ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೆ ವೈಕುಂಠ ಏಕಾದಶಿ ಇದರಿಂದ ತುಂಬ ಚೆನ್ನಾಗಿ ಎಲ್ಲ ಕಡೆ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿದರು. ನಾನು ಸೀತಾರಾಮಾಂಜನೇಯ ದೇವಸ್ಥಾನಕ್ಕೆ ಹೋಗಿದ್ದೆ. ವೈಕುಂಠ ಏಕಾದಶಿ ತುಂಬ ಅದ್ಧೂರಿಯಾಗಿ ಮಾಡಿದರು. ತುಂಬ ಡೆಕೋರೇಷನ್ ತುಂಬ ಚೆನ್ನಾಗಿತ್ತು. ಹಾಗೆ ತುಂಬ ಜನ ಇದ್ದರು. ಜನ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಜನ ಇದ್ದರು. ನಾವು ಹೋದ್ವಿ, ನನ್ನ ಮಗಳು ಬಿಟ್ಟಳು. ಅಲ್ಲಿಗೆ ಹೋದರೆ ಹೋಗ್ತಾ ಇದ್ದೀನಿ ಕ್ಯೂ ಲೈನಲ್ಲಿ ನಿಂತ್ಕೊಂಡು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಹಿಂದೆ ಇತ್ತು. ಆದರೂ ಫಾಸ್ಟಾಗಿ ಹೋಗಿ ಸೇರ್ಕೊಂಡೆ. ಸೇರ್ಕೊಂಡು ಒಳಗಡೆ ಬಂದ್ವಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಒಳಗಡೆ ಆಯಿತು ದರ್ಶನ. ಬೇಗ ಬೇಗನೆ ಬಿಟ್ಟರು. ಒಳಗಡೆ ಐದು ಹೂವಿನ ಬಾಗಿಲು ಮಾಡಿದರು. ಅದರೊಳಗಡೆ ಜನಗಳು ಕ್ಯೂ ಬಿಟ್ಟಿದ್ರು ಲೈನಿಗೆ ಹೋಗಂಗೆ ನಿಧಾನಕ್ಕೆ. ಎಲ್ಲರೂ ಸೈಲೆಂಟಾಗಿ ಸಾವಧಾನವಾಗಿ ಹೋಗ್ತಾಯಿದ್ರು. ಅಲ್ಲಿಂದನೇ ಆಚೆಯಿಂದನೇ ನೋಡೋಕ್ಕೆ ಒಳ್ಳೆ ಅದ್ಧೂರಿಯಾಗಿ ಸಖತ್ತಾಗಿ ಚೆನ್ನಾಗಿ ಕಾಣ್ತಿತ್ತು ದೇವಸ್ಥಾನ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನಮಗಂತೂ ಎರಡು ಕಣ್ಣು ನೋಡೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿತ್ತು. ಇಲ್ಲಿ ನೋಡಿ, ಶಂಖದೊಳಗಡೆ ಗಣೇಶನ್ ಮಾಡಿದ್ದಾರೆ. ನಾವಲ್ಲಿ ಲೈನಲ್ಲಿ ಹೋಗ್ತೀವಲ್ಲ, ಅಲ್ಲಿ ಇದನ್ನ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಇಲ್ಲಿ ಗುಲಾಬಿ ಹೂವಿನ ಅಲಂಕಾರಗಳು, ಐದು ಬಾಗಿಲು, ಒಂದು ವೈಟ್ ಹೂವು ಒಂದು ರೆಡ್ ಹೂ ಥರ ಐದು ಬಾಗಿಲು ಥರ ಮಾಡಿದ್ದಾರೆ. ಅದರೊಳಗಡೆ ಹಾಸಿ ಹಿಂಗೆ ಬರಬೇಕಿತ್ತು. ಆಮೇಲೆ ಎಂಟ್ರೆನ್ಸು ನಾವು ಆ ಒಳಗಡೆ ದೇವಸ್ಥಾನದೊಳಗಡೆ ಹೋಗಬೇಕಿತ್ತು. ಹಾಗೆ ಬೆಳಗ್ಗೆಲ್ಲ ಪೂಜೆ ಆಗಿತ್ತು. ಸಂಜೆ ಮನೇಲೆಲ್ಲ ಪೂಜೆ ಮಾಡಿ ನಾನು ಅದ್ರಲ್ಲಿ ಸಂಜೆ ದೀಪ ಎಲ್ಲ ಹಚ್ಚಿ ಸಂಜೆ ಏಳುವರೆ ಏಳು ಕಾಲಿಗೆ ದೇವಸ್ಥಾನಕ್ಕೆ ಹೊರಟೆ.
ಶ್ರೀ ಸೀತಾರಾಮಾಂಜನೇಯ ಸೇವಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಹಾಗೆ ಅಲ್ಲಿ ಒಂದು ತುಂಬ ದೇವಸ್ಥಾನದಲ್ಲಿ ಅಲಂಕಾರ ಮಾಡಿದರು.
ಜೈ ಶ್ರೀರಾಮ್.
ವೆಂಕಟೇಶ್ವರ ದೇವಸ್ಥಾನ ಇತ್ತು. ಇಲ್ಲಿ ಸೀತಾರಾಮಯ್ಯನ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಎಲ್ಲ ಅಲಂಕಾರ ಮಾಡಿದ್ರಲ್ಲ, ಫೋಟೋ ಎಲ್ಲ ಹಾಕಿದ್ರಲ್ಲ, ಹಂಗಾಗಿ ಅಲ್ಲಿಗೆ ಹೋಗಬೇಕು ಅನ್ನಿಸ್ತು.
ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಂಡು
ಹಂಗಾಗಿ ನಾನು ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದಕ್ಕೆ
ಎಲ್ಲರಿಗೂ ನಮಸ್ಕಾರ. ಈ ದಿನ ವೈಕುಂಠ ಏಕಾದಶಿಯ ಪ್ರಯುಕ್ತ ಹತ್ತು ಹನ್ನೆರಡು ಭಜನಾ ಮಂಡಳಿಯವರು ಪಠಿಸುತ್ತಾ ವಿಷ್ಣುವಿನ ಆರಾಧನೆಯನ್ನು ಮಾಡುತ್ತಾ ಭಗವಂತನಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇದೀಗ ಈ ದಿನದ ಕೊನೆಯ ಪಠಣವನ್ನು ಮಾಡಲು ಆಗಮಿಸಿರುವಂತಹ ಗೀತದ ತಂಡದವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ.
ಬನ್ನಿ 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 ಬನ್ನಿ, ಲೈನ್ ಮಾಡಿ ಲೈನ್ ಮಾಡಿ, ಲೈನ್ ಬಿಡ್ಬೇಡಿ. ಬನ್ನಿ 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 ಬನ್ನಿ.
ನಡೀರಿ ನಡೀರಿ, ಮುಂದೆ ಓಡಾಡ್ರಿ, ದಾರಿ ಬಿಡಿ, ದಯಮಾಡಿ ನಿಂತ್ಕೊಬಿಡಿ ಇಲ್ಲಿ.